ಪಾರ್ಟಿದಿಂದ ಹೊರಗೆ ಹಾಕಿದ್ರು, ಎರಡು ಸಲ ಹೊರಗೆ ಹಾಕಿದ್ರು. ಇವ ಬಾಳೆ ಬೆಳಿತಾನ, ನಾಳೆ ನನ್ನ ಮಗನ ಮುಖ್ಯಮಂತ್ರಿಗೆ ಕಾಂಪಿಟೇಟರ್ ಆಗ್ತಾನ ಅಂತ ಅವಾಗೇ ಕನಸು ಕಂಡು. ಅಷ್ಟು ಮುಂದಾಲೋಚನೆ ರಾಜಕಾರಣಿಗಳು ಇರ್ತಾರೆ. ನಾವೆಲ್ಲ ಸುಮ್ಮ ಹುಮ್ಮು ಗುತ್ತಿಗೆ ಮಂದಿ ನಾವು. ಉತ್ತರ ಕರ್ನಾಟಕದ ರಾಜಕಾರಣಿಗಳಂದ್ರೆ ಹುಮ್ಮು ಗುತ್ತಿಗೆ, ಯಾರ್ದು ಬಿಡೇ ಇಡುದಿಲ್ಲ, ತಡ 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 ಮಾತಾಡ್ತೀವಿ. ಅವ್ರ ಆ ಕಡೆಯವ್ರು ಭಾಳ ಚಾಲು ಅವರಲ್ಲ, ಯಾರನ್ನೇ ಯಾವಾಗ ಮಂಡ್ಯಾಗ ಇಡ್ಬೇಕು, ಯಾರನ್ನೇ ಯಾವಾಗ ತರ್ಬೇಕು, ಯಾವನಿಗೆ MLA ticket ಕೊಡ್ಬೇಕು, ಯಾವ್ದ್ರಾಗ ಎಷ್ಟು ರೊಕ್ಕ ತಿನ್ಬೇಕು, ಇದ್ರಾಗ ಭಾಳ ಎಕ್ಸ್ಪರ್ಟ್ ನಾವು. ಅದ್ರಾಗ ಏನೂ ಇಲ್ಲ. ನಾವು ಜೊಲ್ಲೆಯವ್ರು ಚಲೋ ಅಂದ್ರೆ ಚಲೋ ಅನ್ನೋದು, ಕೆಟ್ಟದ್ರೆ ಕೆಟ್ಟ ಅನ್ನೋದು. ಹಿಂಗೆ ರಾಜಕಾರಣದಾಗ ನಿಮ್ಗೆ ಆಗ್ತದ್ಲ ಇಲ್ಲೆಲ್ಲ. ಏನು ಬಹುಶಃ ಇನ್ನೊಂದು ಮುಂದಿನ ಇಲೆಕ್ಷನ್ಕ್ಕೆ ನೀವು ಯಾರೂ ನಿಂದ್ರೋದೇ ಇಲ್ಲ, ಅವರೇ ಎಲ್ಲ ಮನೆಯವ್ರು ನಿಂತು ಬಿಡ್ತಾರೆ. ನೀವು ಬರೇ ಅಣ್ಣಗೋಳ ಅಕ್ಕಗೋಳ ತಡ್ಯಾಡೋದು ಬೆಳಗಾವಿ ಜಿಲ್ಲಾದವ್ರು. ನಿಮ್ಮ ಮನೆ ಬರೀ ಬೆಳಗಾವಿ ಜಿಲ್ಲಾದ ಇಟ್ಟೆ ಆಗ್ತೈತಿ. ಇವತ್ತೇ ಭವಿಷ್ಯ ಹೇಳ್ಬಿಡ್ತೀನಿ. ನೀವು ಮಂಗ್ಯಾನ ಟೊಪ್ಪಿಗೆ ಹೆಂಗೆ ಹುಷಾರಾಗ್ಲಿಲ್ಲ ಅಂದ್ರ ಅಲ್ರಿ, ಎಷ್ಟು ಮಂದಿ ಅಂದ್ರು ಹೇಳ್ರಪ್ಪ. ನಾ ಇವತ್ತು ಕೇಳ್ತಾರ ಎಲ್ಲ, ನರೇಂದ್ರ ಮೋದಿ ಅವ್ರು ನೀವು 10 ವರ್ಷ ಏನು ಮಾಡೋದು, ಏನು ಮಾಡಿಲ್ಲ ಹೇಳ್ರು ಮಾರಾಯಗಳ. ನೀವು 50 ವರ್ಷ ಏನು ಮಾಡ್ರಿ ದೇಶನಾಗ? ನೀವೆಷ್ಟು ಆಸ್ತಿ ಮಾಡ್ಕೊಂಡ್ರಿ ದೇಶನಾಗ? ಇಡೀ ದೇಶ ಲೂಟಿ ಮಾಡಿ ಎಲ್ಲೆಲ್ಲ ಒಯ್ದಿಟ್ಟಿರಲ್ಲ. ಇಟ್ಲಿ ಒಳಗೆ ಇಟ್ಟಿರೋ, ಆ ಯಾವ ಸ್ವಿಸ್ ಬ್ಯಾಂಕ್ನಾಗ ಇಟ್ಟಿಟ್ಟಿರೋ ಕೇಳ್ತಾರೆ ನಮ್ಮ ಕಾಂಗ್ರೆಸ್ನವ್ರು. ಮೋದಿಯವ್ರು 15 ಲಕ್ಷ ತೆಗೆದು ಕೊಡ್ತಾರೆ. ಆ ಡಿ.ಕೆ. ಶಿವಕುಮಾರ್ ಮನೆ ಹೇಳ್ತಾನೆ, ಮೋದಿಯವ್ರು 15 ಲಕ್ಷ ಎಲ್ಲಿ? ನಾ ಹೇಳ್ದೆ, ಪುಣ್ಯಾತ್ಮ, ನಿನ್ನೊಂದು ಅಟ್ಟಲಿ ಎಲ್ಲ ಆಸ್ತಿ ಲಿಲಾವ್ ಮಾಡಿಬಿಟ್ರೆ ಕರ್ನಾಟಕದಾಗ ಎಲ್ಲರಿಗೂ 15 ಲಕ್ಷ ರೂಪಾಯಿ ಬರ್ತವೆ. ಲೂಟಿ ಲೂಟಿ ಒಂದು ಶೋಲೆ ಪಿಕ್ಚರ್ ನೋಡ್ರಿ ಇಲ್ಲ, ಮಾಡುದಿಲ್ಲ ಇವರು. ಈ ಕಾಂಗ್ರೆಸ್ನಾಗೇನು ಮೀಸಲಾತಿದ್ದು ನಮ್ಮ ಪಂಚಮಸಾಲರ ಹೋರಾಟದಾಗ ಬಂದಿದ್ರಲ್ಲ ಕಾಂಗ್ರೆಸ್ MLAಗಳು, ಈಗ ಮಹಾಮಹಿಮ ಬೆಳಗಾವಿಯ ಸಚಿವರಾಗ್ಯಾರಲ್ಲ, ಆ ಸಚಿವರು ಹೇಳಿದ್ರು ನನಗೆ, ಏನಕ್ಕ ಏನು ಭಾಳ ಮಾತಾಡ್ತಿದ್ರು ಅವು ಭಾಷಣ ಡನ್ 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 ಅಂತವೆ, ಗೋಕಾಕನಾಗ ಪಾಕಾಕನಾಗ. ಈಗ ಯಾಕೆ ಸುಮ್ಕೂತಿ ಅಣ್ಣ ಅವ್ರ ತಪ್ಪಾಯ್ತು ರೀ, ನಮ್ಮ ಸರ್ಕಾರ ಮೀಸಲಾತಿ ಲಿಂಗಾಯತ ಕೊಡ್ಲಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅವಾಗ ಯಾಕೆ ಬಂದು ಭಾಷಣ ಮಾಡಿದ್ರಿ? ಎಲ್ಲೆಲ್ಲಿ ಭಾಷಣ ಮಾಡಿದ್ರಿ ನೀವು? ನಮ್ಮ ದೊಡ್ಡ ಗೋಕಾಕ್ನಾಗ ಮಾಡಿದ್ರಿ, ಮತ್ತೆ ಎಲ್ಲೆಲ್ರಿ? ಎಲ್ಲ ನನ್ನ ನೆನಪು ಉಳಿದಲ್ಲ. ಆ ಎಲ್ಲ ಕಡೆ ಹುಕ್ಕೇರಿ, ಎಲ್ಲ ಕಡೆ ಬರೋದು, ರಕ್ತ ಕ್ರಾಂತಿ ಮಾಡ್ತೀವಿ, ಹುಷಾರ್ ಹಂಗ. ಅವಾಗ ನಾವು ಗಟ್ಟಿಯಾಗಿ ನಿಂತು 2D ಮಾಡಿಸೋದಿಲ್ಲ. ಈಗ ಯಾಕೆ ನೀವು ಮಾಡಲಿಲ್ಲ ಅಕ್ಕ ಅವ್ರ? ಈಗ ಯಾಕೆ ನಿಮ್ದು ಟ್ಯೂನ್ ಚೇಂಜ್ ಆಗೈತಿ?
ನನ್ನ ಮಗ ವಿದೇಶಕ್ಕೆ ಕಲಿಬೇಕಂತ ಹೋಗ್ಬೇಕಂತಿತ್ತು, ಆದ್ರೆ ನಿಮ್ಮ ಸೇವೆ ಮಾಡ್ಬೇಕು ಅನ್ನೋದು ಬೆಳಗಾವ್ದಾಗ ಯಾರು ಇಲ್ಲೇ ಇಲ್ಲ, ಮತ್ತೊಬ್ರು ಯಾರು ಮಕ್ಕಳೇ ಇರ್ಲಿಲ್ಲ. ನಿಮ್ಮ ಮಕ್ಕಳೇ ಅಲ್ಲ ಇಬ್ರಿಗೆ, ನೀವೇ ಇಬ್ರು ಆಡ್ರಪ್ಪ. ಬ್ಯಾರ್ಯಾರೆಲ್ಲ ಸುಮ್ಮನೆ ನೀವೆಲ್ಲ ಕಾಂಗ್ರೆಸ್ನಾಗ ಇದ್ದಿಲ್ಲ, ಕಸ ಹುಡ್ಕೋತ ಬ್ಯಾಡ್ರ ಅವ್ರ ಮನೆ ಮುಂದೆ ಹೋಗಿ ಕಾಲು ಮುಗಿರಿ, ಅಕ್ಕ ಅಕ್ಕ ಕಾಲು ಮುಗಿದು, ಅಣ್ಣ ಅಕ್ಕ ಕಾಲು ಮುಗಿದು. ನೀವು ಒಂದಿಟ್ಟು ಏನೋ ಇಟ್ಟು ಹಿಂಗೆ ಹೋಗಿತ್ತಾರ ಮುಂಜಾನೆ ಬಂದ, ಏ ಅಲ್ಲಿ ಒಂದು ನಾಲ್ಕು ಬಂದ ನೋಡಿ, ಒಂದು 2000 ಕೊಟ್ಟು ಕಳ್ಕೊಂಡು ಅಣ್ಣಗಳು 2000 ಕೊಟ್ರಿ ಒಂದಿಟ್ಟು ಹಾಕಿ ಮತ್ತದು ಅವ್ರ ಅಂಗಡಿಯಾಗ ಹೋಗಿ ಹಾಕ್ಬೇಕು. ಮತ್ತೆ ಹಾಕಿ ನೀವು ಮನೆಗೆ ಹೋಗ್ತೀರಿ. 11,000 ತಕೊಂಡ್ರಿ. ಹೋಲಿ ಬಿಡಿ ಯತ್ನಾಳ್, ನೀ ಎಂದು ಮುಖ್ಯಮಂತ್ರಿ ಆಗು, ನಾ ಮುಖ್ಯಮಂತ್ರಿ ಆಗೋದು ಬಿಡುದು ಬಾರಾಯ, ನೀ ಏನಾಗ ಮಾಡು ಮಾಡು ಮಾಡು. ಹಳ್ಳಿ ಮಳ್ಳಿ ನಮ್ಮ ಕಡೆನೆ ಯತ್ನಾಳ್ ಮುಖ್ಯಮಂತ್ರಿ ಆಗ್ತೀಯ, ನನ್ನೇನು ಮಾಡ್ತಾರೆ ಅಪ್ಪ ಮಕ್ಕಳು ಕೂತಾರ ನಮ್ಮನೆಗೆ. ಜೀವ ಇಟ್ಕೊಂಡಿದ್ದೆ ನನ್ನ ಮಗನ ಮುಖ್ಯಮಂತ್ರಿ ಆಗಿ ಸಹಾಯ ನೋಡಿ ಸತ್ತು ಹೋಗ್ಬೇಕಂತ ನಮ್ಮಲ್ಲೇ ಐತಿ, ನಾ ಎಲ್ಲ ಆಗ್ತೀನಿ ಅಂದೆ. ನಾವು ಎಷ್ಟು ಕೆಪಾಸಿಟಿ ಇದ್ರು ಏನೂ ಆಗ್ಲಾರ್ದಂಗೆ ಆಗಿವಿ. ನಮಗೂ ದಮ್ಮ ಐತಿ ಮುಖ್ಯಮಂತ್ರಿ ಉತ್ತರ ಕರ್ನಾಟಕದ ಈ ಸಲ ಬಿಡುದಿಲ್ಲ ನೋಡಕತ್ತಿ. ಯಾರೇ MLA MPಗಳು ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗಾಗ ವಿರೋಧ ಮಾಡಿದ್ರಂದ್ರ ಮುಂದಿನ ಸಲ ಅವ್ರ ಎಲೆಕ್ಷನ್ ಬರ್ತೀನಿ ನೋಡ್ರಪ್ಪ, ಇವರೇ ನಮ್ಗೆ ಕೆಡವಾರ ಆಗ್ಲಾರ್ದ ನೋಡ್ಕೊಂಡ್ರೆ ಇವ್ರು ಕೆಡವ್ರ ಎತ್ತು ಬೆನ್ನತ್ತಿ. ನನಗೇನು ಆಗುದೇ ಇಲ್ಲ ಅಂದ ಮ್ಯಾಗ ಏನೈತಿ, ತಿರುಗಾಡ ಮತ್ತೆ ಉಲ್ಟಾ ಬೆನ್ನ ಹತ್ತು. ಕಡೆಗೆ ನೋಡಿ ಮೊನ್ನೆ ಬೊಮ್ಮಾಯಿನ ಮಾಡಿದ ಕಡೆಗೆ ಒಂದು 4 ತಿಂಗಳ ಮಾಡ್ಬೇಕಾಗ್ತದೆ. ಓಪನ್ ಆಗಿ ಪೊಲೀಸ್ ಜೀಪಿಗೆ ಬೆಂಕಿ ಹಚ್ತಾರ. ಓಪನ್ ಆಗಿ ಹುಬ್ಳಿ ಧಾರವಾಡ ಪೊಲೀಸ್ ಸ್ಟೇಷನ್ದಾಗ ಹೋಗ್ತಾರೆ, ನಮ್ಮ ಪೊಲೀಸರ ಮ್ಯಾಗ ದಾಳಿ ಮಾಡ್ತಾರೆ. ಒಬ್ಬ ಪೊಲೀಸ್ ಹೆಣ್ಮಗಳು ಕಾನ್ಸ್ಟೇಬಲ್ ಮ್ಯಾಗ ಮೈ ಮ್ಯಾಗ ಹೋಗಿ ಜಗ್ಗಾಡ್ತಾರೆ. ಇಷ್ಟು ಅಹಂಕಾರ ಬಂದೈತೆ. ಅದು BJP government ಇದ್ದಾಗ ಇದಾಗಿದ್ದು. ನಮ್ಮವರಿಬ್ಬರು ಮಂತ್ರಿ ಇದ್ರು. ಉಗ್ರ ಕ್ರಮ ಕೈಗೊಳ್ಳಲಾಗುವುದು, ಕಠಿಣ ಕ್ರಮ ಕೈಗೊಳ್ಳ. ನಾ ಕೇಳಿದ ಆರಗ ಜ್ಞಾನೇಂದ್ರ ಪುಣ್ಯಾತ್ಮ ಯಾವಾಗ ತಗೋತೀವಿ ನೀವು ಕಠಿಣ ಕ್ರಮ? ನನ್ನ ಏನಾರು ಹೋಮ್ ಮಿನಿಸ್ಟರ್ ಮಾಡಿದ್ರ ಬರೀ ಪೊಲೀಸರು ಕಣ್ಕಿಸಿ ನೋಡಿದ್ರೆ ಡಮ್ಮತ್ತಾಗಿ ಕಲಾ. ಮತ್ತು ಅವ್ರನ್ನ ಕರ್ಕೊಂಡು ಬಂದು ಜೈಲ್ನಾಗಿಟ್ಟು ಬಿರಿಯಾನಿ ತಿನ್ನಿಸಿ ಪ್ರತಿ ವಾರಕ್ಕೊಂದು ಕೋರ್ಟ್ ಮುಂದೆ ಹಾಜರು ಹಾಯ್ ಮಲಿಕ್ ಸಾಬ್, ಗೈಜಮ್ ಸಾಬ್, ಹಾಜೀರ್ ಹಾಯ್ ಇಲ್ಲ.